ನಿರ್ಮಲಾ ಬಜೆಟ್ ವಿರೋಧಿಸಿ ತುಮಕೂರಿನಲ್ಲಿ ಆಕ್ರೋಶ. ಇದು ರೈತ ವಿರೋಧಿ, ಜನ ವಿರೋಧಿ ಬಜೆಟ್ ಆಕ್ರೋಶ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸತತ 8ನೇ ಬಾರಿ ಬಜೆಟ್ ಮಂಡನೆ ಮಾಡಿದ್ದು, ಬಜೆಟ್ ಪರ ಕೆಲವರು ವಾದ ಮಾಡಿದರೆ ಬಜೆಟ್ ವಿರೋಧಿಸಿ ಹಲವರು ವಿರೋಧಿಸುತ್ತಾರೆ. ಈ ಬಾರಿ ನಿರ್ಮಲಾ ಮಂಡಿಸಿರುವ ಬಜೆಟ್ ರೈತ ವಿರೋಧಿ, ಜನ ವಿರೋಧಿ ಬಜೆಟ್ ಆಗಿದೆ ಎಂದು ತುಮಕೂರಿನಲ್ಲಿ CITU ಅಶೋಕ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. CITU ಸಂಘಟನೆಯ ನೂರಾರು ಮಂದಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಮಲಾ, ಈ ಬಾರಿ ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ನಲ್ಲಿ CITU ವಿರೋಧಿಸ್ತಾ ಇದೆ. ಯಾಕಂದ್ರೆ ಈ ಬಜೆಟ್ನಲ್ಲಿ ಕಾರ್ಮಿಕರಿಗಾಗಲಿ, ಕೃಷಿಕಾರರಿಗಾಗಲಿ, ದುಡಿಯುವಂತಹ ವರ್ಗಕ್ಕಾಗಲಿ ಈ ಬಜೆಟ್ನಿಂದ ಅವರಿಗೆ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವತ್ತು ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರ 1ನೇ ತಾರೀಕು ಫೆಬ್ರವರಿ 1ನೇ ತಾರೀಕು ಮಂಡಿಸಿದಂಥ ಬಜೆಟ್ನ ವಿರೋಧ ಮಾಡಿ ಇವತ್ತು ನಾವು ಹೋರಾಟ ಮಾಡ್ತಿದ್ದೀವಿ. ಯಾಕೆಂದರೆ ಆ ಬಜೆಟಲ್ಲಿ ಕಾರ್ಮಿಕರಿಗಾಗಲಿ, ರೈತರಿಗಾಗಲಿ, ಕೃಷಿ ಕೂಲಿಕಾರರಿಗಾಗಲಿ ಅಥವಾ ದುಡಿಯ ರಕ್ಷಣಾ ವಲಯದಲ್ಲಿ ದುಡಿತಾ ಇದ್ದಾರಲ್ಲ, ಸೇವೆಗಳಲ್ಲಿ ದುಡಿತಾ ಇದ್ದಾರಲ್ಲ, ಅವ್ರಿಗಾಗಲಿ ಯಾವುದೇ ಪ್ರಯೋಜನ ಇಲ್ಲ. ಅದು ಕಾರ್ಪೊರೇಟ್ ಜನಗಳಿಗೆ ಅನುಕೂಲ ಆಗಂಥ ಬಜೆಟ್ ಆಗಿರೋದ್ರಿಂದ ನಾವು ಇವತ್ತು ವಿರೋಧ ಮಾಡ್ತಿದ್ದೀವಿ. ಬಂಧುಗಳೇ, ಇವತ್ತು ನೋಡ್ರಿ, ಕೃಷಿನಲ್ಲಿ ಇವತ್ತು ಕೃಷಿ ಮತ್ತು ಕೃಷಿ ಉಪಕರಣಗಳಿಗೆ ಸಂಬಂಧಪಟ್ಟಂಥ ಇದಕ್ಕೆ 2.12 ಕೋಟಿಗಳನ್ನ ಕಡಿತ ಮಾಡಿದ್ದಾರೆ. ಇನ್ನೊಂದು ಉದ್ಯೋಗ ಖಾತ್ರಿ ಯೋಜನೆಗೆ 3,200ಕ್ಕೂ ಹೆಚ್ಚು, 3,200 ಕೋಟಿಗಿಂತ ಹೆಚ್ಚು ಕಟ್ ಮಾಡಿದ್ದಾರೆ. ಮತ್ತು ಇದು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಅದಕ್ಕೂ ಕೂಡ 3,300 ಕೋಟಿ ಕಟ್ ಮಾಡಿದ್ದಾರೆ. ಒಟ್ಟಾರೆ ಗ್ರಾಮೀಣ ಪ್ರದೇಶದ ದುಡಿಯ ರೈತರಿಗೆ ಮತ್ತು ಕೃಷಿ ಕೂಲಿಕಾರರು ದುಡಿಯ ಅಂತ ಉದ್ಯೋಗ ಸೃಷ್ಟಿಗಿರುವಂತಹ ಆ ಬಜೆಟು ಸುಮಾರು 2,25,000 ಕೋಟಿ ಬಜೆಟ್ ಕಡಿತ ಮಾಡಿದ್ದಾರೆ. ಇದರಿಂದ ಗ್ರಾಮೀಣ ಪ್ರದೇಶ ಯಾವ ರೀತಿ ಉದ್ಧಾರ ಆಗೋಕ್ಕಾಗುತ್ತೆ? ಇನ್ನು ಈ ಕಾರ್ಪೊರೇಟ್ ಬಜೆಟ್ ಕಾರ್ಪೊರೇಟ್ಗಳಿಗೆ ಹೆಂಗೆ ಅನುಕೂಲ ಮಾಡ್ತಿದ್ದಾರೆ ಅಂತ ಕಾರ್ಮಿಕರ ಹಕ್ಕುಗಳನ್ನು ಕಡಿತ ಮಾಡೋದ್ರ ಮುಖಾಂತರ ಆ ದುಡಿಸ್ಕೊಳ್ಳೋರಿಗೆ, ಏನು ಬಂಡವಾಳಗಾರರಿಗೆ ದುಡಿಸ್ಕೊಳ್ಳೋರಿಗೆ ಅವರಿಗೆಲ್ಲ 12 ಗಂಟೆ ಕೆಲಸ ಮಾಡಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಕನಿಷ್ಠ ಕೂಲಿನಲ್ಲೂ ಕೂಡ ಕಡಿಮೆ ಮಾಡಿದ್ದಾರೆ. ಇದರಿಂದ ಇವತ್ತು ಕಾರ್ಮಿಕರು ಸಂಕಷ್ಟಕ್ಕೆ ಒಳಗಾಗ್ತಾರೆ ಮುಂದಿನ ದಿನದಲ್ಲಿ. ಇನ್ನು ಯೋಜನೆಗಳಲ್ಲಿ ದುಡಿಯೋ ಅಂಥ ಹೆಣ್ಮಕ್ಳು ಸುಮಾರು 1 ಕೋಟಿ ಹೆಣ್ಮಕ್ಳು ನಮ್ಮ ದೇಶದಲ್ಲಿದ್ದಾರೆ. ಅವರಿಗೆ 7 ವರ್ಷಗಳಿಂದ ಕೇಂದ್ರ ಸರ್ಕಾರ ಒಂದು ನಯ ಪೈಸಾ ಜಾಸ್ತಿ ಮಾಡಿಲ್ಲ. ಎಲ್ಲ ಹೆಣ್ಮಕ್ಳೇ 1 ಕೋಟಿ ಹೆಣ್ಮಕ್ಳು ಕೆಲಸ ಮಾಡ್ತಿದ್ದಾರೆ, ಒಂದು ನಯ ಪೈಸಾ ಸಂಬಳ ಜಾಸ್ತಿ ಮಾಡಿಲ್ಲ. ಆದರೆ ಬೆಲೆಗಳು ಅಲ್ಲೇ ಇದಾವ. ಇವತ್ತು ನಮಗೆ ಗೌರವಧನ ಅಂತ ಕೊಡ್ತಾ ಇದ್ದಾರೆ, ಒಂದು ಕಡೆ ಪ್ರೋತ್ಸಾಹಧನ ಅಂತ ಕೊಡ್ತಿದ್ದಾರೆ. ಊರಲ್ಲಿ ಪ್ರೋತ್ಸಾಹಧನ ಕೊಡೋದನ್ನು ಕಾರ್ಡ್ ಕೊಟ್ಟಿದ್ದಾರೆ ನಮಗೆ. ಇವತ್ತು ಹಿಂದೆ ಏನಿತ್ತು 7 ವರ್ಷದ ಹಿಂದೆ ಅದೇ ಬೆಲೆಗೆ ನಮಗೆ ಪರ್ಚೇಸ್ ಮಾಡೋಕ್ಕೆ ಅವಕಾಶ ಇದೆಯಾ? ಇಲ್ಲ, ಬೆಲೆ ಮಾತ್ರ ಹೆಚ್ಚಾಗ್ತಿರುತ್ತೆ, ನಮ್ಮ ಸಂಬಳ ಮಾತ್ರ ಅಲ್ಲೇ ಇರುತ್ತೆ. ಅಂದರೆ ಆ ಹೆಣ್ಮಕ್ಳ ಕುಟುಂಬಗಳು ಅಭಿವೃದ್ಧಿ ಆಗಕ್ಕೆ ಎಲ್ಲಿ ಸಾಧ್ಯ? ಜನ ಅಭಿವೃದ್ಧಿ ಆಗಲಿಲ್ಲ ಅಂದರೆ ದೇಶ ಅಭಿವೃದ್ಧಿ ಆಗಕ್ಕೆ ಎಲ್ಲಿ ಸಾಧ್ಯ? ಹಂಗಾಗಿ ಇವತ್ತು ICDS ಯೋಜನೆಗೆ 50 ವರ್ಷ ಮುಗೀತಾ ಇದೆ. ಆದರೆ ಅದಕ್ಕೆ ಏನು ಇನ್ನೊಂದಷ್ಟು ಅಪೌಷ್ಟಿಕತೆ ಜಾಸ್ತಿ ಆಗ್ತಾ ಇದೆ. 8 ಕೋಟಿ ಮಕ್ಕಳು ಇದರ ಫಲಾನುಭವಿಗಳಾಗಿದ್ದಾರೆ. 2 ಕೋಟಿ ಗರ್ಭಿಣಿ ಬಾಣಂತಿಯರು ಇದರ ಫಲಾನುಭವಿಗಳಾಗಿದ್ದಾರೆ. ಅದರಲ್ಲಿ 2.37 ಕೋಟಿ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ. ಅದಕ್ಕೆ ಬಜೆಟ್ ಹೆಚ್ಚು ಮಾಡಬೇಕಾಗಿತ್ತು. ಅಂಥದ್ದಾಗಿ ಕೇವಲ 5 ಪೈಸೆ ಜಾಸ್ತಿ ಮಾಡಿದ್ದಾರೆ. 5 ಪೈಸೆಗೆ ಇವತ್ತು ಬೆಲೆ ಇದೆಯಾ? ಮುಂದೆ ಹೋರಾಟ ಡೆಲ್ಲಿನಲ್ಲೂ ಹೋರಾಟ ಇದೆ ನಮ್ಮದು. ಈ ಒಂದು ತಿಂಗಳ ಅವಕಾಶ ಇದೆ ಅವ್ರಿಗೆ. ಯಾಕೆಂದರೆ ಇವರು ಜನಸಾಮಾನ್ಯರು ಮತ್ತು ಕಾರ್ಮಿಕರು ಈ ದೇಶದ ಬೆನ್ನೆಲುಬಾಗಿರೋ ಅಂಥ ರೈತರನ್ನ ಮರ್ತಿದೆ ಕೇಂದ್ರ ಸರ್ಕಾರ. ಆ ಬಜೆಟ್ ಇನ್ನೂ ಒಂದು ತಿಂಗಳ ಅವಕಾಶ ಇರೋದ್ರಿಂದ ಅದಕ್ಕೆ ಮೀಸಲಾಗಿಡಬೇಕು. ಇಲ್ಲ ಅಂದರೆ ಇವತ್ತು ಇಡೀ ದೇಶದಲ್ಲಿ ಆ ಪ್ರತಿಯನ್ನು ಸುಟ್ಟು ಪ್ರತಿಭಟನೆ ಮಾಡಿದ್ದಾರೆ. ನಾವು ಉಗ್ರವಾದಂಥ ಹೋರಾಟ ಮುಂದಿನ ದಿನದಲ್ಲಿ ಮಾಡಬೇಕಾಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
CITU ಜಿಲ್ಲಾ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಮಾತನಾಡಿ, 2014ರಿಂದ ಬಜೆಟ್ ಮಂಡಿಸುತ್ತಾ ಬರ್ತಿದ್ದಾರೆ. ಆದರೆ ಈ ಬಜೆಟ್ನಲ್ಲಿ ಗ್ರಾಮೀಣ ಉದ್ಯೋಗ ಖಾತ್ರಿ, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರಕ್ಕೆ ಹಂತ ಹಂತವಾಗಿ ಕಡಿತ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಕಾರ್ಪೊರೇಟರ್ ಕಂಪನಿಗಳಿಗೆ ಅನುಕೂಲವಾಗುವಂತಹ ಬಜೆಟ್ ಮಂಡಿಸಿದ್ದಾರೆ. ಕೇಂದ್ರ ಸರ್ಕಾರ ಈ ಬಾರಿ ಬಜೆಟ್ ಮಂಡಿಸಿರುವುದು ಶ್ರೀಮಂತರಿಂದ ಶ್ರೀಮಂತರಿಗೋಸ್ಕರ ಮಂಡಿಸಿರುವ ಬಜೆಟ್ ಎಂದು ಆರೋಪಿಸಿದರು.
ಕೇಂದ್ರ ಸರ್ಕಾರದ 25-26 ಸಾಲಿನ ಬಡ್ಜೆಟ್ ಮಂಡಿರೋಂಥದ್ದು ಶ್ರೀಮಂತರಿಂದ ಶ್ರೀಮಂತರಿಗೋಸ್ಕರ ಬಡ್ಜೆಟ್ ಮಂಡಿಸಿರ್ತಕ್ಕಂಥದ್ದು ಅಂತೇಳಿ ಮೊದಲನೇದಾಗಿ ನಾವು ಆರೋಪ ಮಾಡ್ತೀವಿ. ಯಾಕೆ ಅಂತಂದರೆ 2014ರಿಂದ ಇವರು ಬಡ್ಜೆಟನ್ನು ಮಂಡಿಸ್ತಾ ಬಂದಿದ್ದಾರೆ, ಅರುಣ್ ಜೇಟ್ಲಿ ಅವರು ಇವರು ಎಲ್ಲ ಸೇರಿದಂಗೆ. ಇವತ್ತು ಗ್ರಾಮೀಣ ಉದ್ಯೋಗ ಖಾತ್ರಿಗೆ ಹಂತ ಹಂತವಾಗಿ ಕಡಿತ ಮಾಡಿ ಬಂದಿದ್ದಾರೆ. ಆಹಾರ ಇದಕ್ಕೆ ಇರ್ತಕ್ಕಂಥ ಇದಕ್ಕೆ ಕಡಿತ ಮಾಡ್ಕೊಂಬಂದಿದ್ದಾರೆ, ಆರೋಗ್ಯಕ್ಕೆ ಕಡಿತ ಮಾಡ್ಕೊಂಬಂದಿದ್ದಾರೆ. ಇವರು ಯಾರ ಪರವಾಗಿದ್ದಾರೆ ಅಂತೇಳಿ ಬಡ್ಜೆಟ್ ಇದರಲ್ಲೇ ಗೊತ್ತಾಗುತ್ತೆ. ಶಿಕ್ಷಣಕ್ಕೆ ಕಡಿಮೆ ಆಗಿದೆ. ಹಂಗಾಗಿ ಕಾರ್ಪೊರೇಟ್ ಕರಣೆ ಆದಂಥ ಬಡ್ಜೆಟನ್ನು ಮಂಡಿಸಿದ್ದಾರೆ. ಕೇವಲ ಕಾರ್ಪೊರೇಟ್ ಕಂಪ್ನಿಗಳಿಗೆ ಹೆಚ್ಚು ಅನುಕೂಲ ಮಾಡೋಂಥ ರೀತಿ ಒಳಗಡೆ ಕೇಂದ್ರದ ಬಡ್ಜೆಟ್ ಆಗಿರ್ತಕ್ಕಂಥದ್ದನ್ನ ಅದನ್ನು ವಾಪಸ್ ಪಡೆದು ಜನಪರವಾದಂಥ ರೈತ ಕಾರ್ಮಿಕ ಜನವಿರೋಧಿ ಬಡ್ಜೆಟನ್ನು, ಜನಪರವಾದಂಥ ಬಡ್ಜೆಟನ್ನು ಮಂಡಿಸಬೇಕು ಅಂತೇಳಿ ನಾವು ಪ್ರತಿಭಟನೆ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀವಿ.
ದೀಪಕ್, praja shakthi TV, Tumakuru.